ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಈಗಾದರೆ ಸ್ವಲ್ಪ ಕಡಲೆಕಾಯಿ ಇತ್ತು, ಅದನ್ನ ಸುಲಿತಾ ಇದ್ನಿ. ಇನ್ನೇನು ಮಹತ್ವದ ಸ್ಕೂಲು ಶುರುವಾಗಿದೆ. ನಾವು ಎಲ್ಲ ಅಡುಗೆಗೂ ತಿಂಡಿಗೂ ಕಡಲೆ ಬೀಜ ಬಳಸೋದ್ರಿಂದ ಯಾವಾಗಲೂ ಸ್ಟಾಕ್ ಇಟ್ಕೊಂಡಿರ್ತೀನಿ. ಕಡಲೆ ಬೀಜ ಖಾಲಿಯಾಗಿತ್ತು, ಹಂಗಾಗಿ ಸ್ವಲ್ಪ ಕಡಲೆಕಾಯಿ ಇತ್ತು. ಇದು ಸಹ ಸ್ವಲ್ಪ ಹುಳ ಬಿದ್ದಿತ್ತು, ಆವಾಗಲೇ ಒಂದು ವರ್ಷ ಆಯಿತು ಕಡಲೆಕಾಯಿ ತಂದು, ಲಾಸ್ಟ್ ಇದೇ ಇರೋದು. ಹಂಗಾಗಿ ಬಿಸಿಲಿ ಬಿಸಿಲಲ್ಲಿ ಒಣಗಿಸಿದ್ದೆ. ಈಗ ಸಂಜೆ ಆಗಿತ್ತು, ಸುಲಿತಾ ಇದ್ನಿ. ನಮಗೆ ಕಡಲೆಕಾಯಿ ಸುಲಿ ಅಭ್ಯಾಸ ಚೆನ್ನಾಗಿದೆ, ಹಂಗಾಗಿ ಫಾಸ್ಟಾಗಿ ಸುಲಿದೆ. ಒಂದು ಹತ್ತು ನಿಮಿಷಕ್ಕೆಲ್ಲ ಈ ಕಡಲೆಕಾಯಿನ ಸುಲಿದೆ. ಒಂದೊಂದೇ ಕಡಲೆಕಾಯಿ ಸುಲಿದ್ಬಿಟ್ಟು ಚಿಪ್ಪೆ ಸಪ್ರೇಟಾಗಿ ಬೀಜ ಸಪ್ರೇಟಾಗಿ ಇಟ್ಕೊಂಡು ಕೂತ್ಕೊಂಡ್ರೆ ಇಡೀ ದಿನ ಕಡಲೆಕಾಯಿ ಸುಲಿದ್ರು ಇಷ್ಟು ಕಡಲೆಕಾಯಿನ ಸುಲಿಯೋಕ್ಕಾಗಲ್ಲ. ಹಾಗಾಗಿ ಒಟ್ಟಿಗೆ ಕಡಲೆಕಾಯಿ ಸುಲಿದ್ಬಿಟ್ಟು ಈ ಥರ ಮರದಲ್ಲಿ ಕೇರಿದರೆ ಪಟಾಪಟ್ ಅಂತ ಒಂದು ಹತ್ತು ನಿಮಿಷಕ್ಕೆ ಆಗುತ್ತೆ. ನಮ್ಮ ಬಯಲುಸೀಮೆ ಕಡೆ ನಮಗೆ ಕಡಲೆಕಾಯಿ ಸುಲಿ ಅಭ್ಯಾಸ ಚೆನ್ನಾಗಿದೆ ನಮ್ಮ ಹೆಣ್ಮಕ್ಳಿಗೆಲ್ಲನ. ನಾವು ಚಿಕ್ಕ ಹುಡುಗರಾಗಿದ್ದಾಗಂತೂ ತುಂಬ ಕಡಲೆಕಾಯಿ ಸುಲಿತಾ ಇದ್ವಿ, ಹಗಲು ರಾತ್ರಿ ಎಲ್ಲ ಕಡಲೆಕಾಯಿ ಸುಲಿತಾ ಇದ್ವಿ. ಈ ಟೈಮಲ್ಲಿ ಹೊಲಕ್ಕೆ ಬಿತ್ತನೆ ಮಾಡ್ತಿದ್ದು ಕಡಲೆ ಬೀಜ ಅವಾಗೆಲ್ಲನ. ನಮ್ಮ ಪಾವಗಡ, ಶಿರಾ, ಮಧುಗಿರಿ, ಚಳ್ಳಕೆರೆ, ಹಿರಿಯೂರು ಸೈಡ್ ಬಂದರೆ ತುಂಬ ಕಡಲೆಕಾಯಿ ಬೆಳೀತಾ ಇದ್ರು ಅವಾಗ. ಹಂಗಾಗಿ ನಮಗೆ ಚೆನ್ನಾಗಿ ಅಭ್ಯಾಸ ಇದೆ ಕಡಲೆಕಾಯಿ ಸುಲಿದು. ಇವಾಗ ಯಾರೂ ಅಷ್ಟೊಂದು ಹಾಕಲ್ಲ. ಈಗ ಕಡಲೆ ಬೀಜ ಹಾಕಿದ್ರು ಮಿಷನಲ್ಲಿ ಸುಲಿಸ್ತಾರೆ, ಯಾರೂ ಸುಲಿಯೋದಿಲ್ಲ ಇವಾಗ. ಕಡಿಮೆ, ತುಂಬ ಕಡಿಮೆ ಕಡಲೆಕಾಯಿ ಸುಲಿಯೋದು. ಹಾಗಾಗಿ ಇವಾಗಿನವ್ರಿಗೆ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ ಕಡಲೆಕಾಯಿ ಸುಲಿಯೋದ್ರ ಬಗ್ಗೆ. ಅವಾಗ್ನವ್ರು ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ನೀವು ಈ ಥರ ಕಡಲೆಕಾಯಿ ಸುಲಿತಾ ಇದ್ರಂತ. ನಮ್ಮ ಬಯಲುಸೀಮೆಯವ್ರು ಯಾರಾದರೂ ನೋಡ್ತಾ ಇದ್ದರೆ. ನಮ್ಮ ಬೀಜ ಕೇರ್ತಾ ಇರೋದು ವೀಡಿಯೋ ಸ್ವಲ್ಪ ಸ್ಲೋ ಇಟ್ಟಿದ್ದೆ, ವೀಡಿಯೋ ಜಾಸ್ತಿ ಇರಲಿಲ್ಲ, ಹಂಗಾಗಿ ಹೇಳೋದು ಸ್ವಲ್ಪ ಇತ್ತಲ್ವ, ಹಂಗಾಗಿ ಆ ಕ್ಲಿಪ್ಪಿಂಗ್ ಮಾತ್ರ ಸ್ವಲ್ಪ ಫಾಸ್ಟಾಗಿ ಇಟ್ಟಿದ್ದೆ. ಸುಲಿಯೋದೆಲ್ಲ ಮಾಮೂಲಿನೇ, ನಾನು ಯಾವ ಥರ ಸುಲಿತಾ ಇದ್ನೋ ಅದೇ ಥರ ಇಟ್ಟಿದ್ದೆ, ಫಾಸ್ಟೇನು ಇಟ್ಟಿರಲಿಲ್ಲ. ಈಗ ನೋಡಿ ಕಡಲೆಕಾಯಿ ಎಲ್ಲ ಸುಲಿದು ಬೀಜ ಕೇರ್ತಾ ಇದ್ದೀನಿ. ಬಯಲುಸೀಮೆ ಕಡೆ ಬಂದರೆ ಕಡಲೆಕಾಯಿ ಬೆಳಿತೀವಲ್ವ, ಹಂಗಾಗಿ ಅಡುಗೆಗಳಿಗೂ ಕಡಲೆ ಬೀಜ ಬಳಸೋ ಅಭ್ಯಾಸ ನಮ್ಮ ಕಡೆ ಎಲ್ರಿಗೂ. ಹಂಗಾಗಿ ನಮ್ಮ ಕಡೆ ಎಲ್ಲ ಸಾಂಬಾರಿಗೂ ತಿಂಡಿಗೂ ಕಡಲೆ ಬೀಜನ ಬಳಸೇ ಬಳಸ್ತೀವಿ. ಹಂಗಾಗಿ ನಮ್ಮ ಮನೆಯಲ್ಲೂ ಖಾಲಿಯಾಗಿತ್ತು, ಸ್ವಲ್ಪ ಕಡಲೆಕಾಯಿ ಇತ್ತು, ಅದನ್ನೇ ಸುಲಿದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಳ್ತಾ ಇದ್ದೆ. ಹಂಗಾಗಿ ಆ ಕ್ಲಿಪ್ಪಿಂಗ್ನ ಶೇರ್ ಮಾಡಿದೆ ನಿಮ್ಮ ಜೊತೆ, ಕಡಲೆಕಾಯಿ ಸುಲಿಯೋ ವೀಡಿಯೋನ. ಇದು ಒಂದು ಕಲೆನೇ ಅಂತಲೇ ಹೇಳ್ಬೋದು, ಕಡಲೆಕಾಯಿ ಸುಲಿಯೋದು ಎಲ್ರಿಗೂ ಬರಲ್ಲ. ನಾವು ಬೆಂಗಳೂರಲ್ಲಿ ನೋಡ್ತಿರ್ತೀವಲ್ವ, ಅವ್ರಿಗೆ ಕಡಲೆಕಾಯಿ ತಿನ್ಬೇಕಾದ್ರೆ ಬಿಡಿಸಿ ತಿನ್ನೋದಕ್ಕೆ ಬರಲ್ಲ, ಸುಲಿದ್ಬಿಟ್ಟು ಎರಡು ಕೈಯಲ್ಲಿ ಕುಟ್ತಾ ಇರ್ತಾರೆ. ಕೆಲವೊಬ್ಬರಾದರೆ ಕಡಲೆಕಾಯಿ ಸುಲಿಯೋದಕ್ಕೆ ಬರ್ದ ಬೀಜನೇ ತಗೊಂಡು ತಿಂತಾರೆ. ರೋಡ್ ಸೈಡಲ್ಲಿ ಸುಮಾರು ಜನ ನೋಡಿದ್ವಿ ಕಡಲೆಕಾಯಿ ಸುಲಿಯೋಕ್ಕೆ ಬರದೇ ಇರೋದನ್ನ. ಕುಟಿ ಕುಟಿ ಕೈ ನೋವು ಮಾಡ್ಕೊಳ್ತಾರೆ ಹೊರತು ಕಡಲೆಕಾಯಿ ಮಾತ್ರ ಸುಲಿಯೋದಿಲ್ಲ. ಹಾಗಾಗಿ ಹೇಳ್ದೆ ಅಷ್ಟೇ. ಈಗ ಕಡಲೆಕಾಯಿ ಎಲ್ಲ ಸುಲಿದು ಕ್ಲೀನ್ ಮಾಡ್ತಾಯಿದ್ದೀನಿ ಬೀಜನ.
ನೋಡಿ, ಇಷ್ಟು ಕಡಲೆ ಬೀಜ ಸುಲಿದು ರೆಡಿ ಮಾಡಿಟ್ಟಿದ್ದೀನಿ, ಕೇರಿ ತೊಗೊಬಂದಿದ್ದೀನಿ. ಸುಮಾರು ಒಂದೂವರೆ ಕೆ ಜಿ ಆಗೋಷ್ಟು ಬೀಜ ಸಿಕ್ಕಿದೆ. ಒಂದು ಹತ್ತು ನಿಮಿಷಕ್ಕೆ ಸುಲಿದೆ ಇಷ್ಟು ಬೀಜನ.
ಈಗ ಸ್ವಲ್ಪ ಖಾರದ ಮಂಡಕ್ಕಿ ಮಾಡೋಣ ಅಂತ ಅಂದ್ಕೊಂಡಿದ್ನಿ. ಆ ರೆಸಿಪಿನ ಸಹ ಶೇರ್ ಮಾಡ್ತೀನಿ, ಬನ್ನಿ.
ಈಗ ಖಾರದ ಮಂಡಕ್ಕಿ ಮಾಡೋದಕ್ಕೆ ಒಂದು ಇಡಿಯಾಗೋಷ್ಟು ಕಡಲೆ ಬೀಜ ತೊಗೊಂಡಿದ್ನಿ. ಸ್ವಲ್ಪ ಬಿಸಿಲಲ್ಲಿ ಜಾಸ್ತಿ ಹೊತ್ತು ಒಣಗಿಸಿದ್ದೆ ಕಡಲೆಕಾಯಿನ, ಹಾಗಾಗಿ ಕಡಲೆ ಬೀಜ ಸ್ವಲ್ಪ ಉಪ್ಪಾಗಿತ್ತು. ಹಾಗೆ ಖಾರಕ್ಕೆ ಒಂದು ಐದಾರು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ನಿ, ಒಂದು ಐದಾರು ಎಸಲು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ನಿ. ಒಂದು ಎರಡು ಲೀಟ್ರ್ ಆಗೋಷ್ಟು ಮಂಡಕ್ಕಿನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ನಿ. ಬೆಳ್ಳುಳ್ಳಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ ಫ್ಲೇವರು. ಹಸಿ ಹಸಿ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಅದಾದ ತಕ್ಷಣ ಈಗ ಕಡಲೆ ಬೀಜನ ಹಾಕ್ತಾಯಿದ್ನಿ. ಕರ್ಬೇವಿನ ಸೊಪ್ಪು ಹಾಕಿದರೆ ಇನ್ನೂ ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ಇವತ್ತು ನಮ್ಮ ಮನೆಯಲ್ಲಿ ಕರ್ಬೇವಿನ ಸೊಪ್ಪು ಖಾಲಿಯಾಗಿತ್ತು, ಹಂಗಾಗಿ ಹಾಕ್ತಾಯಿಲ್ಲ. ಈಗ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾಯಿದ್ನಿ. ಖಾರದ ಪುಡಿ ಹಾಕಿದ್ರೂ ಚೆನ್ನಾಗಿರುತ್ತೆ, ಆದರೆ ಒಣಮೆಣ್ಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಈಗ ಕಲ್ಲರ್ಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಕ್ಲೀನ್ ಮಾಡಿಟ್ಟಿರುವಂಥ ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡಿದರೆ ಖಾರದ ಖಾರದ ಮಂಡಕ್ಕಿ ರೆಡಿಯಾಗುತ್ತೆ. ಮಂಡಕ್ಕಿ ಅಂತಾರೆ, ಬುರ್ಗು ಅಂತಾರೆ, ಪೂರಿ ಅಂತಾರೆ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನಮ್ಮ ಕಡೆ ಮಂಡಕ್ಕಿ ಅಂತೀವಿ, ಬುರ್ಗುನು ಅಂತೀವಿ. ಈಗಾದರೆ ಖಾರದ ಮಂಡಕ್ಕಿ ರೆಡಿ ಆಯಿತು. ನಾನು ಹೇಳ್ದಂಗೆ ಕರ್ಬೇವಿನ ಸೊಪ್ಪು ಹಾಕಿದರೆ ಇನ್ನೂ ಟೇಸ್ಟು ಚೆನ್ನಾಗಿ ಬರುತ್ತೆ. ನಾವು ಇದೇ ಥರನೇ ಮಾಡೋದು. ಇದಕ್ಕಿನ್ನೂ ಕಾ ಬೂಂದಿ ಖಾರ ಇದ್ದರೂ ಮಿಕ್ಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇನ್ನೊಂದು ಕಡೆ ಕಾಫಿಗೆ ಸಹ ಇಟ್ಟಿದ್ದೀನಿ. ಮಳೆ ಬರ್ತಾಯಿತ್ತು, ಹಂಗಾಗಿ ಏನಾದರೂ ತಿನ್ಬೇಕು ಅನ್ನಿಸ್ತಾಯಿತ್ತು. ಖಾರದ ಮಂಡಕ್ಕಿ ಮಾಡಿ ಕಾಫಿ ಮಾಡಿದ್ದೆ ಸಂಜೆಗೆ, ಚೆನ್ನಾಗಿ ಬಂದಿತ್ತು ಟೇಸ್ಟು. ಈಗ ಕಾಫಿ ಸಹ ರೆಡಿ ಆಗಿದೆ. ಮಹತ್ಗೆ ಚಾಕೋಸ್ ತಿಂತೀನಿ ಅಂತ, ಹಂಗಾಗಿ ಅವನಿಗೆ ಹಾಲು ಜೊತೆಗೆ ಚಾಕೋಸ್ ಹಾಕಿ ಕೊಟ್ಟಿದ್ದೀನಿ. ಇದು ಗಾಳಿ ಕಾಲ, ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಏನಾದರೂ ತಿನ್ಬೇಕು ಅನ್ನಿಸ್ತಾ ಇರುತ್ತೆ ಈ ಟೈಮಲ್ಲಿ. ಹಂಗಾಗಿ ಸಾಯಂಕಾಲ ಆಗಿತ್ತು, ನಮ್ಮ ಮನೆಯವರು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಕೇಳ್ತಾಯಿದ್ರು. ಖಾರದ ಮಂಡಕ್ಕಿ ಮಾಡಿ ಕಾಫಿ ಮಾಡಿದ್ದೆ, ಎಲ್ಲರೂ ತಿಂತಾಯಿದ್ದೀವಿ. ನಾವು ಹೊರಗಡೆ ಹೋಗಿ ತಿನ್ನೋದು ಸ್ವಲ್ಪ ಕಡಿಮೆನೇ, ತುಂಬ ರೇರು. ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದು ಸಲ ಪಾನಿಪುರಿನ ಗೋಬಿನ ತಂದು ಕೊಡ್ತೀವಿ ಮಕ್ಕಳಿಗೆ. ಅಷ್ಟು ಬಿಟ್ಟರೆ ತುಂಬ ಕಡಿಮೆ ನಾವು ಹೊರಗಡೆ ಹೋಗೋದು. ಏನಾದರೂ ತಿನ್ಬೇಕನ್ಸಿದ್ರೆ ಮನೆಯಲ್ಲೇ ಮಾಡ್ತೀನಿ ಈ ಥರ. ಈಗ ನೆಕ್ಸ್ಟ್ ಡೇನೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಈಗ ನೆಕ್ಸ್ಟ್ ಡೇ ಅಂದರೆ ಮಧ್ಯಾಹ್ನ ಆಗಿತ್ತು ಆವಾಗಲೇ. ಮಹತ್ತು ಸ್ಕೂಲ್ಗೆ ಹೋಗಿ ಬಂದ ಹಾಫ್ ಡೇನೇ, ಹನ್ನೆರಡುವರೆಗೆಲ್ಲ ಮನೆಗೆ ಬಂದಿದ್ದ. ನಮ್ಮ ಮನೆಯವ್ರು ಡ್ಯೂಟಿಗೆ ಹೋಗಿದ್ರು. ಬೆಳಗ್ಗೆ ಪಲಾವ್ ಮಾಡಿದ್ದೆ. ಪ್ರತಿಕುನ್ಗೆ ಅದರಲ್ಲಿರೋದೇ ಕ್ಯಾರೆಟು ಮತ್ತು ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿಬಿಟ್ಟು ಮೊಸರು ಜೊತೆ ತಿನ್ನಿಸ್ತಾ ಇದ್ದೀನಿ. ಮಹತ್ತು ಬಾಯ್ ಮಾಡ್ತಾಯಿದ್ದ, ಹಂಗಾಗಿ ಅವನು ಬಾಯ್ ಮಾಡ್ತಾಯಿದ್ದಾನೆ ನೋಡಿ. ಈಗ ಮಲ್ಕೊಂಡಿದ್ದಿದ್ದ, ತಲೆಗೆ ಎಣ್ಣೆ ಹಚ್ಬಿಟ್ಟು ಜುಟ್ಟು ಹಾಕಿದ್ದೆ ಅವನಿಗೆ. ಊಟ ತಿನ್ನಿಸ್ತಾ ಇದ್ನಿ. ಬಾಯ್ ಬಾಯ್. ಈಗ ಅದು ಅಲ್ಲಿ ಅವ್ನು ಕಾಣಿಸ್ತಾ ಇರೋದಕ್ಕೆ ಸ್ವಲ್ಪ ಹಂಗೆ ತಿಂತಾ ಇದ್ದಾನೆ, ಇಲ್ಲಾಂದರೆ ಹೊರ್ಗಡೆ ಹೋಗ್ಬೇಕಾಗಿತ್ತು. ನಾಯಿಗಳು ಎಲ್ಲಿದ್ದಾವೋ ಅಲ್ಲಿ ಕರ್ಕೊಂಡೋಗಿ ಇವನ್ನ ಊಟ ತಿನ್ನಿಸ್ಕೊಂಡು ಬರಬೇಕಾಗಿತ್ತು. ಮಹತ್ಗೂ ಅಷ್ಟೇ ತಲೆಗೆಲ್ಲ ಎಣ್ಣೆ ಚೆನ್ನಾಗಿ ಹಚ್ಚಿದ್ದೆ, ಹಾಗಾಗಿ ಒಂಥರ ಕಾಣಿಸ್ತಾ ಇದ್ದಾನೆ.
ಈಗ ಊಟ ಎಲ್ಲ ಆದಮೇಲೆ ಸ್ವಲ್ಪ ಬಟ್ಟೆ ಇತ್ತು ವಾಶ್ ಮಾಡೋದು. ಸಾಯಂಕಾಲ ಆಗಿತ್ತು ಆವಾಗಲೇ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು. ಈಗ ಬಟ್ಟೆ ವಾಶ್ ಮಾಡ್ತಾಯಿದ್ದೀನಿ. ವಾಷಿಂಗ್ ಮಿಷನ್ಗೆ ಹಾಕೋದೆಲ್ಲ ಹಾಕಿದ್ದೀನಿ. ಇದೆಲ್ಲ ಕೈಯಲ್ಲಿ ತೊಳೆಯೋದು. ಪ್ರತಿಕೊಂದು ಮಾತ್ರ ಕಂಪಲ್ಸರಿ ಕೈಯಲ್ಲೇ ತೊಳಿಬೇಕು. ಒಂದು ಅವ್ನ ಬಟ್ಟೆ ಯಾವತ್ತೂ ಮಿಷನ್ಗೆ ಹಾಕಲ್ಲ. ಹಂಗಾಗಿ ಅವ್ನ ಬಟ್ಟೆ ತೊಳಿಬೇಕಾದ್ರೆ ಮಹತ್ತೊಂದು ಸ್ಕೂಲ್ ಯೂನಿಫಾರಮು, ನಮ್ಮ ಮನೆಯವ್ರದ್ದು ಬನಿಯನು ಶರ್ಟೆಲ್ಲ ತೊಳೆದು ಹಾಕ್ತೀನಿ ಹಂಗೇನೆ. ಈಗ ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ನೈಟು ಮಹತ್ತೊಂದು ಇನ್ನೂ ಸ್ವಲ್ಪ ಬೈಂಡಿಂಗ್ ಹಾಕೋದು ಬ್ಯಾಲೆನ್ಸ್ ಇತ್ತು. ಈಗ ಅದನ್ನೆಲ್ಲ ಬೈಂಡಿಂಗ್ ಹಾಕ್ತಾಯಿದ್ದೀನಿ. ನಾಳೆಯಿಂದ ಫುಲ್ ಡೇ ಸ್ಕೂಲಿದೆ. ಈ ಮೂರು ದಿನ ಮಧ್ಯಾಹ್ನಕ್ಕೆ ಬರ್ತಾಯಿದ್ದ, ಲಂಚ್ ಏನು ಕಳ್ಸೋದಿರಲಿಲ್ಲ. ನಾಳೆಯಿಂದ ಟೆನ್ಷನ್, ಈಗಲೇ ಟೆನ್ಷನ್ ಆಗ್ತಾಯಿದೆ. ಅಂದರೆ ಇಷ್ಟು ದಿನ ಆರಾಮಾಗಿದ್ವಿ, ನಾಳೆ ಬೆಳಗ್ಗೆನೇ ಎದ್ದು ಬೇಗ ಎಲ್ಲ ಕೆಲಸ ಮಾಡಬೇಕು, ಪ್ರತಿ ಕೈ ಬಿಡಲ್ಲ, ಹಂಗಾಗಿ ಟೆನ್ಷನ್ ಆಗ್ತಾಯಿತ್ತು ಇವತ್ತಿನಿಂದನೇ. ಈಗ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೆ, ನಾಲ್ಕು ನಾಲ್ಕು ಕಾಲಿಗೆಲ್ಲ ಎದ್ದಿದ್ದೆ ಆವಾಗಲೇ. ಬೈಂಡಿಂಗ್ ಹಾಕೋದಕ್ಕೆ ಬಿಡ್ತಾಯಿಲ್ಲ ಪ್ರತೀಕೆಲ್ಲ ಕಿತ್ತು ಕಿತ್ತು ಹಾಕ್ತಾಯಿದ್ದೆ. ನಾವೆಲ್ಲ ಹಾಕ್ತಾ ಇರಬೇಕಾದ್ರೆ ಅವನ್ನೆಲ್ಲ ಕೀಳ್ತಾಯಿದ್ದ. ಹಂಗೆ ಅವ್ನು ಇಟ್ಕೊಂಡೇ ಹಾಕಿದ್ವಿ ಎಲ್ಲ ಮುಗಿಸಿ ಮತ್ತು ಮಲ್ಕೊಂಡಿದ್ದು. ನೋಡಿ ಮೊನ್ನೆ ಎಲ್ಲ ಎಷ್ಟು ಬುಕ್ಸುಗಳಿಗೆಲ್ಲ ಹಾಕಿದ್ವಿ, ಇವೆಲ್ಲ ಟೆಕ್ಸ್ಟ್ ಬುಕ್ಕುಗಳು. ಈಗ ಬೆಳಗ್ಗೆ ನಾಲ್ಕೂವರೆಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಪನ್ನೀರು ಮಟರ್ ಗ್ರೇವಿ ಮಾಡೋಣ ಅಂತೇಳ್ಬಿಟ್ಟು ಮಂಡ್ಯ ಆರ್ಗ್ಯಾನಿಕ್ದು ಪನ್ನೀರ್ ತೊಗೊಂಡಿದ್ನಿ. ಹೈ ಪ್ರೋಟೀನ್ ಹಾಗೆ ಲೋ ಫ್ಯಾಟ್ ಇರೋದು. ಪನ್ನೀರೆಲ್ಲ ಮನೆಯಲ್ಲೇ ಮಾಡ್ಕೊಳ್ತೀನಿ. ಮನೆಯಲ್ಲಿ ಏನಾದರೂ ಹಾಲು ಜಾಸ್ತಿ ಮಿಕ್ಕಿದೆ ಅಂದರೆ ಪನ್ನೀರ್ ಮಾಡಿ ಇಡ್ತೀನಿ. ಈಗ ಇರಲಿಲ್ಲ, ಹಾಲು ಇರಲಿಲ್ಲ ಸದ್ಯಕ್ಕೆ, ಪನ್ನೀರೇ ತೊಗೊಬಂದಿದ್ರು ನಮ್ಮ ಮನೆಯವರು. ಹಾಗಾಗಿ ಪನ್ನೀರು ಮಟರ್ ಗ್ರೇವಿ ಮಾಡೋಣ ಅಂತೇಳ್ಬಿಟ್ಟು ಸ್ವಲ್ಪ ಹಸಿ ಬಟಾಣಿ ಸಹ ತಂದಿದ್ದರು. ಈಗ ಇದನ್ನ ಗ್ರೇವಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮಸಾಲೆ ನೋಡ್ಕೊಳ್ಳೋದಾದರೆ ಒಂದು ದಪ್ಪ ಗಾತ್ರದ ಎರಡು ಈರುಳ್ಳಿ, ಒಂದು ಮೂರು ಟೊಮೊಟೊ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಾಗುವಷ್ಟು ಶುಂಠಿ, ಒಂದು ಅರ್ಧ ಇಂಚಾಗುವಷ್ಟು ಚಕ್ಕೆ, ಒಂದು ಐದಾರು ಲವಂಗ, ಒಂದು ಏಲಕ್ಕಿ, ಸ್ವಲ್ಪ ಕಲ್ಲು ತೊಗೊಂಡಿದ್ನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಈಗ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ, ಕಲ್ಲುವು ಇದನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೋಬೇಕು. ಚೆನ್ನಾಗಿರುತ್ತೆ ಈ ಗ್ರೇವಿ ಮಾತ್ರನ. ಈಗ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ ಅನ್ಬೇಕಾದ್ರೆ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಎಣ್ಣೆಯಲ್ಲೇ. ಇದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಶುಂಠಿ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ ಇದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಫ್ರೈ ಆಗೋ ಅಷ್ಟರಲ್ಲಿ ಸ್ವಲ್ಪ ಗೋಧಿ ಹಿಟ್ಟು ಕಲಸಿಡೋಣ ಅಂತೇಳ್ಬಿಟ್ಟು ಕಲಿಸ್ತಾ ಇದ್ದೀನಿ. ಚಪಾತಿಗೂ ಪೂರಿಗೂ ನಾನು ಎರಡಕ್ಕೂ ಒಂದೇ ಥರನೇ ಹಿಟ್ಟು ಕಲಸೋದು. ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಪೂರಿ ಮಾಡಿದೆ. ಮಹತ್ತು ಪೂರಿ ಮಾಡಿ ಮಮ್ಮಿ, ತುಂಬ ದಿನ ಆಗಿತ್ತು ಮಾಡಿ ಅಂತ ಹೇಳ್ದೆ. ಹಂಗಾಗಿ ಪೂರಿನೇ ಮಾಡಿದ್ದೆ. ಆ್ಯಕ್ಚುಲಿ ಚಪಾತಿಗಂತ ನಾನು ಹಿಟ್ಟು ಕಲಸಿದ್ದು, ಪೂರಿನೇ ಮಾಡಿದೆ. ಈಗ ಗೋಧಿ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಹಿಟ್ಟನ್ನ.
ಪೂರಿ ಉಬ್ಬಿ ಬರಬೇಕು ಅಂದರೆ ನಾವು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಕಲಸಿದ್ರೆ ಪೂರಿ ಚೆನ್ನಾಗಿ ಉಬ್ಬಿ ಬರುತ್ತೆ. ಆದರೆ ನಾನೇನು ಯಾವತ್ತೂ ಆ ಥರ ಕ ಮೈದಾ ಹಿಟ್ಟಾಗಲಿ ಸೋಡಾ ಆಗಲಿ ಯಾವತ್ತೂ ಹಾಕಲ್ಲ. ಗೋಧಿ ಹಿಟ್ಟಲ್ಲೇ ಚಪಾತಿಗೆ ಯಾವ ಥರ ಹಿಟ್ಟು ಕಲಿಸ್ನ ಪೂರಿಗೂ ಅದೇ ಥರ ಕಲಿಸ್ಬಿಟ್ಟು, ಈಗ ನೋಡಿ ನಾನು ಚಪಾತಿಗೆ ಕಲಸಿದ ಹಿಟ್ಟು, ಆದರೆ ಪೂರಿನ ಮಾಡಿದೆ. ಅದೇ ಉಬ್ಬಿ ಬರಬೇಕಂದ್ರೆ ಸ್ವಲ್ಪ ಮೈದಾ ಹಿಟ್ಟು ಸೋಡಾ ಹಾಕ್ಕೋಬೇಕು, ಆವಾಗ ಚೆನ್ನಾಗಿ ಉಬ್ಬಿ ಬರುತ್ತೆ. ಈಗ ಸ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಅಂಗೈಯಲ್ಲಿ ಚೆನ್ನಾಗಿ ನಾದ್ಕೋಬೇಕು ಹಿಟ್ಟು, ಆವಾಗ ಸಾಫ್ಟಾಗಿ ಚೆನ್ನಾಗಿ ಬರ್ತವೆ ಚಪಾತಿ ಆಗಲಿ ಪೂರಿ ಆಗಲಿ. ನೋಡಿ ಈ ರೀತಿ ಎಲ್ಲ ಚೆನ್ನಾಗಿ ಕಲಿಸ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆನ ಸವರ್ತೀನಿ, ಯಾಕಂದರೆ ಹಂಚು ಕಟ್ಟುತ್ತೆ ಹಂಗಾಗಿ. ಯಾಕಂದರೆ ಬೇಗನೆ ಕಲಸಿಟ್ಟಿದ್ದೆ, ಸುಮಾರು ಒಂದೂವರೆ ಗಂಟೆ ಎರಡು ಗಂಟೆ ಮೇಲೆ ಹಿಟ್ಟು ಚೆನ್ನಾಗಿ ನೆಂದಿತ್ತು. ಹಂಗಾಗಿ ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆನ ನಾದ್ಬಿಟ್ಟು ಒಂದು ಬೌಲು ಹಾಕಿಬಿಟ್ಟು ಇಟ್ಟಿದ್ದೆ. ಕರೆಂಟ್ ಬೇರೆ ಇದೇ ಟೈಮಲ್ಲಿ ಹೋಯಿತು, ಫುಲ್ಲು ಟೆನ್ಷನ್ ಆಗಿಬಿಟ್ಟಿತ್ತು, ಇರುತ್ತೋ ಬರುತ್ತೋ ಇಲ್ವೋ ಅಂತ. ನೋಡಿ ಕರೆಂಟ್ ಹೋಯಿತು, ನನಗಂತೂ ಫುಲ್ ಟೆನ್ಷನ್ ಆಗಿಬಿಡ್ತು ಬರುತ್ತೋ ಇಲ್ವಪ್ಪ ಅಂತ. ಮತ್ತು ಪ್ರತೀಕಿದ್ರೆ ಕಷ್ಟ ಆಗುತ್ತೆ ಮಾಡೋದು. ಅವನ ವರ್ಷ ಆದರೆ ಅವನು ಈ ಟೈಮಲ್ಲಿ ತ್ರೀ ಮಂತ್ಸ್ ಬೇಬಿ, ಅವಾಗ ಹೆಂಗೆ ಮಾಡಿದ್ನಂತ ಗೊತ್ತಿಲ್ಲ. ಈಗ ಅವನ್ನ ಹಿಡ್ಕೊಂಡು ಮಾಡೋದಿದೆಯಲ್ಲ ತುಂಬ ಕಷ್ಟ, ಒಂದತ್ರ ನಿಲ್ಲಲ್ಲ ಒಂದತ್ರ ಕೂರಲ್ಲ, ಎಷ್ಟು ಕಾಟ ಕೊಡ್ತಾನೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಕಾಟ ಕೊಡ್ತಾನೆ ನಮ್ಮ ಪ್ರತೀಕಂತೂ. ಈಗ ನೋಡಿ ನಾನು ಚಪಾತಿ ಹಿಟ್ಟು ಕಲಸೋ ಅಷ್ಟರಲ್ಲಿ ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟಾಗಿತ್ತು, ಕರೆಂಟ್ ಬೇರೆ ಇರಲಿಲ್ಲ, ಹೋಗಿತ್ತು. ಕತ್ತಲಲ್ಲೇ ಮಾಡಿದೆ, ಆಮೇಲೆ ಬಂತು ಕರೆಂಟು. ಈಗ ಇದನ್ನ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು ನುಣ್ಣಗೆ. ನೀರು ಏನು ಹಾಕೋಕೆ ಹೋಗ್ಬಾರ್ದು, ಸ್ವಲ್ಪ ಗಸಗಸೆ ಹಾಕ್ಕೊಂಡಿದ್ದೆ ನಾನು. ನೀರು ಹಾಕ್ದಂಗೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು ನೋಡಿ ಈ ರೀತಿ. ಈಗ ಅದೇ ಬಾಣಲಿಗೆ ಇನ್ನೊಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಜೀರಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಒಂದು ಪಲಾವ್ ಎಲೆ ಹಾಕ್ಕೋಬೇಕು. ಇದಕ್ಕಿನ್ನೂ ಸೋಂಪಿದ್ದರೆ ಹಾಕ್ಕೋಬೋದು, ನಮ್ಮ ಮನೆಗೆ ಖಾಲಿಯಾಗಿತ್ತು ಹಂಗಾಗಿ ಜೀರಿಗೆ ಮಾತ್ರ ಹಾಕಿದೆ. ಈಗ ರುಬ್ಬಿಟ್ಟೆ ರುಬ್ಬಿಟ್ಟಿರೋ ಅಂಥ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡ್ರು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ. ಅಚ್ಕಾರದ ಪುಡಿ ನೋಡಿ ಹಾಕ್ಕೋಬೇಕು, ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ, ಸ್ವಲ್ಪ ಹಾಕ್ಕೋಬೇಕು, ಅಂದರೆ ಟೇಸ್ಟ್ ಕೊಡುತ್ತೆ. ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿದರೂ ಚೆನ್ನಾಗಿರಲ್ಲ, ಖಾರದ ಪುಡಿ ಹಾಕಿದರೂ ಚೆನ್ನಾಗಿರಲ್ಲ, ಎರಡು ಸ ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಹಸಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕ್ಲೇಬೇಕಂತೇನಿಲ್ಲ, ಬಟಾಣಿ ಇಲ್ಲ ಅಂತಂದರೆ ಮಸಾಲೆನೇ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಲಾಸ್ಟಲ್ಲಿ ಪನ್ನೀರ್ ಹಾಕಿದರೆ ಪನ್ನೀರ್ ಗ್ರೇವಿ ರೆಡಿಯಾಗುತ್ತೆ. ಟೇಸ್ಟ್ ಏನು ಎಕ್ಸ್ಟ್ರಾ ಬರೋದಿಲ್ಲ ಬಟಾಣಿ ಹಾಕೋದ್ರಿಂದ, ಏನಂದರೆ ಇತ್ತು ಅಂತ ಹಾಕಿರೋದಷ್ಟೇ ನಾನು. ಬಟಾಣಿ ಇಲ್ಲ ಅಂದರೆ ಹಾಗೇನೂ ಮಾಡ್ಕೋಬೋದು. ಈಗ ಸ್ವಲ್ಪ ಬಟಾಣಿ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಟ್ಟಿದ್ದೀನಿ ಬಟಾಣಿನ. ಅದು ಬೇಯೋ ಅಷ್ಟರಲ್ಲಿ ನಾನು ಪನ್ನೀರ್ ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಪನ್ನೀರನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಕ್ಯೂಬ್ಸ್ ಆಗಿ. ನಾನು ಯಾವಾಗೂ ಮನೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಕಡಿಮೆ ನಾನು ಹೊರ್ಗಡೆದು ಮಾಡೋದು.
ಈಗ ನೋಡಿ ಅದು ಚೆನ್ನಾಗಿ ಕುದೀತಾ ಇದೆ. ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಹಸಿ ಬಟಾಣಿ ಅಲ್ವಾ, ಬೇಗ ಬೆಂದೋಗುತ್ತೆ. ಕೆಲವರಾದರೆ ಬೇಯಿಸೋದೇ ಇಲ್ಲ, ಪನ್ನೀರು ಬಟಾಣಿ ಒಟ್ಟಿಗೆ ಹಾಕ್ಬಿಟ್ಟು ಒಂದು ಕುದಿ ಬರೋವರೆಗೂ ಬಿಡ್ತಾರಷ್ಟೇ. ಬಟಾಣಿಗೆ ಸ್ವಲ್ಪ ಉಪ್ಪು ಖಾರ ಹತ್ತಿದ್ರೆ ಅದು ಟೇಸ್ಟ್ ಚೆನ್ನಾಗಿರೋದು. ಹಂಗಾಗಿ ನಾನು ಒಂದು ಸ್ವಲ್ಪ ಒಂದು ಐದು ನಿಮಿಷ ಬೇಯಿಸ್ಕೊಂಡಾದಮೇಲೆ ಲಾಸ್ಟಲ್ಲಿ ಪನ್ನೀರ್ ಹಾಕ್ತೀನಿ. ನೋಡಿ ಒಂದು ಐದು ನಿಮಿಷ ಆಗಿದೆ. ಈಗ ಪನ್ನೀರ್ ಹಾಕ್ಬಿಟ್ಟು ಇದಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂದರೆ ಬೆಣ್ಣೆ ಹಾಕಬೇಕು. ಸಖತ್ತಾಗಿರುತ್ತೆ ಬೆಣ್ಣೆ ಹಾಕೋದ್ರಿಂದ. ಇದು ಮನೆಯಲ್ಲಿ ಮಾಡಿರೋದು ಬೆಣ್ಣೆ ನೋಡಿ. ಈಗ ತುಪ್ಪ ಸಹ ಮಾಡ್ಕೋಬೇಕು, ಖಾಲಿಯಾಗಿದೆ, ಸ್ವಲ್ಪ ಇದೆ ತುಪ್ಪ. ಈಗ ಒಂದು ಸ್ಪೂನು ಬೆಣ್ಣೆ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿದರೆ ಪನ್ನೀರು ಹಾಗೆ ಮಟರು ಬಟರ್ ಗ್ರೇವಿ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಈ ಪನ್ನೀರ್ ಗ್ರೇವಿಗಂತೂ ಬೆಣ್ಣೆ ಹಾಕೋದ್ರಿಂದ. ಬೆಣ್ಣೆ ಇಲ್ಲಾಂದರೆ ಹಾಲಿನ ಕೆನೆ ಆದರೂ ಹಾಕ್ಬೋದು. ಈಗಾದರೆ ಪನ್ನೀರ್ ಬಟರ್ ಮಟರ್ ಗ್ರೇವಿ ರೆಡಿಯಾಗಿದೆ. ಬಟರ್ ಅಂದರೆ ಬೆಣ್ಣೆ, ಮಟರ್ ಅಂದರೆ ಬಟಾಣಿ. ತುಂಬ ಚೆನ್ನಾಗಿರುತ್ತೆ. ಚಪಾತಿ ಪೂರಿಗಂತೂ ಸಖತ್ತಾಗಿರುತ್ತೆ. ಇನ್ನು ಪೂರಿಗಾದರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿವತ್ತು ಪೂರಿನೇ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ತಿಕ್ನೆಸ್ ಇದೆ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇನ್ನೂ ಗಟ್ಟಿಯಾಗುತ್ತೆ, ಚೆನ್ನಾಗಿರುತ್ತೆ. ತೋರಿಸ್ತೀನಿ ಆಮೇಲೆ. ಈಗ ಬೆಳ್ಳಗಾಗಿದೆ. ಈಗ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ.
ಹಾಯ್, ಬೆಳಗ್ಗಿನ ಶುಭೋದಯ ಎಲ್ರಿಗೂ. ನಾನು ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದಿದ್ದೆ, ಯಾಕಂದರೆ ಮಹತ್ಗೆ ಇವತ್ತಿನಿಂದ ಫುಲ್ ಡೇ ಸ್ಕೂಲ್ ಇರುತ್ತೆ. ಮಂಡೇನೇ ಸ್ಟಾರ್ಟ್ ಆಗಿತ್ತು ಅವನಿಗೆ, ಆದರೆ ಹಾಫ್ ಡೇ ಇತ್ತು. ಹಂಗಾಗಿ ಲಂಚ್ ಏನು ಕಳ್ಸೋಂಗಿರಲಿಲ್ಲ. ಇವತ್ತಿನಿಂದ ಫುಲ್ ಡೇ ಇರುತ್ತೆ, ಲಂಚ್ ಕಳಿಸ್ಬೇಕು. ಹಂಗಾಗಿ ಪನ್ನೀರು ಗ್ರೇವಿ ಮಾಡಿ ಪೂರಿ ಮಾಡೋಣ ಅಂತೇಳ್ಬಿಟ್ಟು ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದಿದ್ದೆ. ಎದ್ದು ಪನ್ನೀರ್ ಗ್ರೇವಿ ಮಾಡಿಟ್ಟಿದ್ದೀನಿ. ಹಾಗೆ ಪೂರಿ ಮಾಡೋದಕ್ಕೆ ಚಪಾತಿ ಹಿಟ್ಟು ಸಹ ಕಲಸಿಟ್ಟಿದ್ದೀನಿ. ಪ್ರತೀಕ್ ಎದ್ದಾಳ್ತಾನೆ ಅಂತೇಳ್ಬಿಟ್ಟು ಬೇಗನೆ ಎದ್ದಿದ್ದೆ. ಇವನು ಎದ್ದರೆ ನನಗೆ ಏನು ಮಾಡೋದಕ್ಕೂ ಬಿಡಲ್ಲ. ನೋಡಿ ಯಾವಾಗಲೇ ಎದ್ದಿದ್ದಾನೆ. ಹಂಗಾಗಿ ನಾಲ್ಕು ಗಂಟೆಗೆ ಎದ್ದು, ಎಷ್ಟು ಬೇಗ ಇದ್ದರೂ ಆಗಲ್ಲ ಕೆಲಸ. ಈಗ ಅವಾಗಲೇ ನೋಡಿ ಆರೂವರೆ ಆಗಿದೆ, ನಾಲ್ಕೂವರೆಗೆ ಎದ್ದಾಳು. ಈಗ ಟೈಮ್ ಬಂದು ಆರೂವರೆ ಆಗಿದೆ. ಎರಡು ಅವರಲ್ಲಿ ಬರೀ ಪನ್ನೀರ್ ಗ್ರೇವಿ ಮಾತ್ರ ಮಾಡಿದ್ದೀನಿ. ಮತ್ತು ಹೊರಗಡೆ ಬಾಗಿಲನ್ನು ತೊಳೆದಿದ್ದೀನಿ ಅಷ್ಟೇ. ಬಾಗಿಲು ತೊ ಬಾಗಿಲಿಗೆ ನೀರು ಹಾಕಿದ್ದೀನಿ. ಈಗ ಪೂರಿ ಮಾಡಬೇಕು. ಹಾಗೆ ಇವತ್ತಿನಿಂದ ನಾನು ಡಯಟ್ ಮಾಡಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಡಯಟ್ ಸ್ಟಾರ್ಟ್ ಮಾಡಬೇಕು. ಫುಲ್ಲು ವೆಯ್ಟ್ಲ ವೆಯ್ಟ್ ಗೇನ್ ಆಗಿದ್ದೀನಿ. ಎಪ್ಪತ್ತ ಎರಡು ಕೆ ಜಿಗೆ ಬಂದು ನಿಂತಿದ್ದೀನಿ. ತೋರಿಸ್ತೀನಿ ನಾನು ಎಷ್ಟು ವೆಯ್ಟ್ ಇದ್ದೀನಿ ಅನ್ನೋದನ್ನ. ಮುಂಚೆ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಾಗ ಎಪ್ಪತ್ತೊಂದೂವರೆ ಇದ್ದೆ. ಈಗ ಇನ್ನೂ ಅರ್ಧ ಕೆ ಜಿ ಜಾಸ್ತಿ ಆಗಿದ್ದೀನಿ. ಎಪ್ಪತ್ತೆರಡು ಕೆ ಜಿಗೆ ಬಂದು ಕೂತಿದ್ದೀನಿ. ನೋಡಬೇಕು ಎಷ್ಟು ವೆಯ್ಟ್ ಲಾಸ್ ಮಾಡ್ತೀನಿ, ಎಷ್ಟು ದಿನಕ್ಕೆ ಮಾಡ್ತೀನಿ ಅಂತೇಳಿ. ಈಗ ಪನ್ನೀರ್ ಗ್ರೇವಿ ಮಾಡಿದ್ದೀನಿ. ಪೂರಿ ಮಾಡಬೇಕು. ಚಪಾತಿ ಮಾಡೋಣ ಅಂದರೆ ಮಹತ್ತು ಪೂರಿ ಮಾಡಿ ಮಮ್ಮಿ ಅಂತ ಇದ್ದಾನೆ. ಹಾಗಾಗಿ ಪೂರಿ ಮಾಡಬೇಕು. ಹಾಗೆ ಇವತ್ತು ನನ್ನ ಡಯಟ್ ಸಹ ಸ್ಟಾರ್ಟ್ ಮಾಡಬೇಕು. ನೋಡೋಣ ನನ್ನ ಡಯಟು ಜರ್ನಿ ಯಾವ ಥರ ಬರುತ್ತೆ ಅಂತ. ಯಾರಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿರೋರು ನನ್ನ ಜೊತೆ ಜಾಯ್ನ್ ಆಗಿ ಆರಾಮಾಗಿ ವೆಯ್ಟ್ ಲಾಸ್ ಮಾಡ್ಬೋದು. ನಾನು ಯಾವುದೇ ರೀತಿ ಕಟ್ನಿಟ್ಟಾಗಂತೂ ಡಯಟ್ ಮಾಡಲ್ಲ. ಮನೆ ಎಲ್ರಿಗೂ ಏನು ಮಾಡ್ತೀನಿ ಅಡುಗೆ ಅದನ್ನೇ ಊಟ ಮಾಡಿಕೊಂಡು ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ. ಮತ್ತು ಮೇಯ್ನ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಕಾಫಿ ಟೀ ಕುಡಿಬಾರ್ದು ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ಅಂತ ತುಂಬ ಜನ ಹೇಳ್ತಾರೆ. ಆದರೆ ನಾನು ಕಾಫಿ ಟೀ ಕುಡ್ಕೊಂಡೇ ನಾನು ವೆಯ್ಟ್ ಲಾಸ್ ಮಾಡ್ತಾಯಿರೋದು. ಇವತ್ತಿನಿಂದ ನಾನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಈಗ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಬಿಸಿ ನೀರು ಸಹ ಕಾಯಿಸಿಟ್ಟಿದ್ದೀನಿ ಕುಡಿಯೋದಕ್ಕೆ. ಖಾಲಿ ಹೊಟ್ಟೆಗೆ ಒಂದು ಅರ್ಧ ಲೀಟ್ರ್ ಆಗುವಷ್ಟು ನಾನು ಬಿಸಿ ಬಿಸಿ ನೀರನ್ನ ಕುಡಿತೀನಿ, ಸಿಪ್ ಮಾಡ್ಕೊಂಡು ಸಿಪ್ ಮಾಡಿಕೊಂಡು. ಖಾಲಿ ಹೊಟ್ಟೆ ಕುಡಿಯೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ನಾಳೆಯಿಂದ ನಾನು ರೆಗ್ಯುಲರಾಗಿ ವೀಡಿಯೋ ಹಾಕ್ತೀನಿ ವೆಯ್ಟ್ ಲಾಸ್ ಜರ್ನಿದು. ಈಗಾದರೆ ಪನ್ನೀರ್ ಗ್ರೇವಿ ಮಾಡಿಟ್ಟಿದ್ದೀನಿ. ಈಗ ಪೂರಿ ಸಹ ಮಾಡಬೇಕಿದ್ದಕ್ಕೆ. ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಮಹತ್ತು ಪೂರಿ ಬೇಕು ಮಮ್ಮಿ ಅಂದ. ಈಗ ಚಪಾತಿ ಹಿಟ್ಟು ಸಹ ಕಲಸಿಟ್ಟಿದ್ದೀನಿ ನೋಡಿ. ಆವಾಗಲೇ ಸುಮಾರು ಆವಾಗಲೇ ಒಂದು ಒಂದೂವರೆ ಗಂಟೆ ಆಯಿತು ಚಪಾತಿ ಹಿಟ್ಟು ಕಲಸಿಟ್ಟು. ಈಗ ಮಾಡಬೇಕು, ಪೂರಿ ಮಾಡಬೇಕು, ನೋಡಬೇಕು. ಚಪಾತಿ ಆದರೆ ಚಪಾತಿ ಮಾಡ್ತೀನಿ, ಇಲ್ಲಾಂದರೆ ಪೂರಿ ಮಾಡ್ತೀನಿ. ಹಿಟ್ಟು ಕಲಸಿಟ್ಟಿದ್ದೀನಿ ಎರಡಕ್ಕೂ. ನೋಡಿ, ಎದ್ದು ಓಡಾಡ್ತಾ ಇದ್ದಾನೆ ಆವಾಗಲೇ. ಇವನಿಗೋಸ್ಕರನೇ ನಾನು ನಾಲ್ಕೂವರೆಗೆ ಎದ್ದೆ. ಎಷ್ಟು ಬೇಗ ಇದ್ದರೂ ಆಗಲ್ಲ ಇವನ ಹತ್ರ.
ಈಗ ಆವಾಗಲೇ ಒಂದು ಏಳು ಗಂಟೆ ಆಗಿತ್ತು. ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮಹತ್ತು ಪೂರಿ ಮಾಡಿ ಮಮ್ಮಿ, ತುಂಬ ದಿನ ಆಗಿತ್ತು ಅಂತ ಹೇಳ್ದೆ. ಹಾಗಾಗಿ ಸರಿ ಬಿಡು, ಅವ್ನು ಬೇರೆ ಇವತ್ತು ಫಸ್ಟ್ ಡೇ ಹೋಗ್ತಾಯಿದ್ದಾನೆ ಫುಲ್ ಡೇ ಸ್ಕೂಲ್ಗೆ. ಅಂದರೆ ಇಷ್ಟು ದಿನ ಮನೆಯಲ್ಲೇ ಇದ್ನಲ್ವ, ಈ ಮೂರು ದಿನ ಬೇರೆ ಮಧ್ಯಾಹ್ನಕ್ಕೆ ಬರ್ತಾಯಿದ್ದ, ಇವತ್ತು ಫುಲ್ ಡೇ ಇರುತ್ತೆ. ಅವನು ಖುಷಿಯಾಗಿರಲಿ, ಅವ್ನಿಗೆ ಯಾವ್ದು ಬೇಕು ಅದೇ ಮಾಡ್ಕೊಡೋಣ ಅಂತೇಳ್ಬಿಟ್ಟು ಪೂರಿನೇ ಮಾಡ್ತಾಯಿದ್ನಿ. ಪೂರಿ ಲಟ್ಸೋದಕ್ಕೆ ಬಿಡ್ತಾಯಿಲ್ಲ ಪ್ರತೀಕ. ನಾನು ಲಟ್ಟಿಸ್ತಾಯಿದ್ರೆ ಕೈ ತಂದು ನನ್ನ ಮುಂದೆನೇ ಇಡೋನು, ಸರಿಯಾಗಿ ಲಟ್ಸೋದಕ್ಕೆ ಬಿಡಲಿಲ್ಲ. ಈಗ ಹಂಗಾಗಿ ಮಹತ್ ಬೇರೆ ಸ್ನಾನಕ್ಕೆ ಹೋದ. ಇನ್ನೇನು ಮಾಡೋಣ, ನನಗೆ ವಿಧಿನೇ ಇಲ್ಲ. ನಮ್ಮ ಮನೆಯವ್ರು ಬೇರೆ ಇನ್ನೂ ಬಂದಿರಲಿಲ್ಲ ಹಾಲಿನ ಕೆಲಸ ಮುಗಿಸ್ಕೊಂಡು. ಅವನ್ನ ಕಟ್ಬಿಟ್ಟಿದ್ನ. ಅವನು ನಮ್ಮ ಮಹತ್ತು ಸ್ನಾನ ಮಾಡಬೇಕು ಅಂದರೆ ಅವನು ಬಾತ್ರೂಮ್ ಡೋರ್ ಹಾಕಲ್ಲ, ಅವ್ನಿಗೆ ಭಯ ಆಗುತ್ತೆ ಅಂತೇಳ್ಬಿಟ್ಟು ಡೋರ್ ಓಪನ್ ಮಾಡಿ ಸ್ನಾನ ಮಾಡ್ಕೊತಾನೆ. ಇಲ್ಲಿ ಬೇರೆ ಎಣ್ಣೆ ಪೂರಿ ಮಾಡೋದಕ್ಕೆ ಎಣ್ಣೆ ಇಟ್ಟಿದ್ನಿ ಕಾಯೋದಕ್ಕೆ. ಹಂಗಾಗಿ ವಿಧಿ ಇಲ್ದೇ ಕಟ್ಬಿಟ್ಟೆ. ನಮ್ಮ ಮಹತ್ಗೆ ಅದು ಎಷ್ಟು ಇದೋ ಪಾಪ ಸ್ನಾನ ಮಾಡ್ಕೊಳ್ತಾ ಇದ್ದನು, ಅರ್ಧಂಬರ್ಧ ಸ್ನಾನ ಮಾಡಿ ನಮ್ಮ ಮಮ್ಮಿ ಅಳಿಸ್ತಾ ಐತೆ ಪ್ರತಿಕುನ್ನ ಅಂತೇಳಿ ಕಟ್ಟಿ ಹಾಕಿದೆ ಅಂತೇಳಿ ಅವನು ಬೇಗ ಸ್ನಾನ ಮಾಡ್ಕೊಬಂದು ನೋಡಿ ಅವನ್ನ ಬೆಡ್ ಮೇಲೆ ಹಾಕ್ಕೊಂಡು ಅವನು ಡ್ರೆಸ್ ಹಾಕ್ಕೊಳ್ತಾ ಇದ್ದಾನೆ. ಈಗ ನಾನು ಪೂರಿ ಎಲ್ಲ ಲಟ್ಟಿಸ್ಬಿಟ್ಟು ಈಗ ತೇಲಿಸ್ತಾ ಇದ್ದೀನಿ. ನಮ್ಮ ನಾವು ಮಾಡೋ ಪೂರಿ ಏನು ಉಬ್ಬಿ ಬರಲ್ಲ ಜಾಸ್ತಿ, ಬರುತ್ತೆ ಆದರೆ ಸ್ವಲ್ಪ ನೋಡಿ ಈ ಥರ ಅಷ್ಟೇ. ಮೈದಾ ಸೋಡಾ ಹಾಕಿದರೆ ಮಾತ್ರ ಚೆನ್ನಾಗಿ ಉಬ್ಬಿ ಬರುತ್ತೆ. ನಾನು ಮಾಮೂಲಿ ಗೋಧಿ ಹಿಟ್ಟು ಚಪಾತಿಗೆ ಯಾವ ಥರ ಹಿಟ್ಟು ಕಲಿಸ್ನೋ ಅದೇ ಥರನೇ ಹಿಟ್ಟು ಕಲಸಿದ್ದು. ಸಾಫ್ಟಾಗಿ ಚೆನ್ನಾಗಿರುತ್ತೆ ನಾವು ಮಾಡೋ ಪೂರಿನೂ. ನಮಗೆ ಉಬ್ಬಿ ಬರಬೇಕಂದ್ರೆ ಮೈದಾ ಹಿಟ್ಟು ಹಾಕಲೇಬೇಕು. ಈಗ ಪೂರಿನ ಮಾಡ್ತಾಯಿದ್ದೀನಿ. ಗ್ರೇವಿಗೂ ಪೂರಿಗಂತೂ ತುಂಬಾ ಚೆನ್ನಾಗಿತ್ತು ನೋಡಿ. ಈ ಥರ ಸ್ಟಾರ್ಟಿಂಗಲ್ಲಿ ಉಬ್ಬಿ ಬರುತ್ತೆ, ಆಮೇಲೆ ಏರು ಹೋಗುತ್ತೆ, ಸಾಫ್ಟಾಗಿ ಚೆನ್ನಾಗಿರುತ್ತೆ ಟೇಸ್ಟ್. ಮೈದಾ ಹಿಟ್ಟು ಹಾಕಿದರೆ ಅಷ್ಟೊಂದು ಒಳ್ಳೆಯದಲ್ಲ ಆರೋಗ್ಯಕ್ಕೆ, ಮತ್ತು ಸೋಡಾನು ಜಾಸ್ತಿ ತಿನ್ನಬಾರ್ದು, ಗ್ಯಾಸ್ಟ್ರಿಕ್ ಆಗುತ್ತೆ. ಹಂಗಾಗಿ ನಾನು ಮಾಮೂಲಿ ಚಪಾತಿ ಹಿಟ್ಟು ಕಲಿಸ್ದಂಗೆ ಕಲಸಿಟ್ಟಿದ್ದೆ.
ನೋಡಿ, ಚೆನ್ನಾಗಿ ಬರ್ತಾಯಿದೆ, ಸಾಫ್ಟಾಗಿ ಚೆನ್ನಾಗಿರ್ತವೆ. ಈಗ ಮಹತ್ಗೆ ಲಂಚ್ ಬಾಕ್ಸ್ಗೆ ಕಟ್ಟಬೇಕು. ಈಗ ಅವನಿಗೆ ಪೂರಿ ಮತ್ತು ಪನ್ನೀರ್ ಗ್ರೇವಿ, ಸ್ನ್ಯಾಕ್ಸಿಗೆ ಅಂತೇಳ್ಬಿಟ್ಟು ಪಪ್ಪಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ಮೇಲಿಂದ ಶುರು ನಮ್ಮದು ಕೆಲಸ. ಬೆಳಿಗ್ಗೆ ಏಳುವರೆಗೆಲ್ಲ ಲಂಚ್ ಬಾಕ್ಸ್ ರೆಡಿ ಇರಬೇಕು. ಟೆನ್ಷನ್ ಆಗಿಬಿಡುತ್ತೆ, ಏನು ಮಾಡೋದು ಏನು ಬಿಡೋದು ಅಂತೇಳಿ. ಈಗ ನಮ್ಮ ಮನೆಯವ್ರು ಸಹ ಬಂದರು. ಮಹತ್ತು ಸ್ಕೂಲ್ಗೆ ಹೊರಡೋ ಅಷ್ಟರಲ್ಲಿ ಕಾಫಿಗೆ ಇಟ್ಟಿದ್ದೀನಿ. ಬೆಳಗ್ಗೆ ಟೈಮು ನಾನು ಕಾಫಿನೇ ರೆಗ್ಯುಲರಾಗಿ ಮಾಡೋದು. ಟೀ ಎಲ್ಲ ಮಾಡಬೇಕಂದ್ರೆ ಸಂಜೆ ಮಾಡ್ತೀನಿ. ಫಿಲ್ಟ್ರ್ ಕಾಫಿ ಏನು ಮಾಡಲ್ಲ ನಾವು. ಇದು ಕಾಫಿ ಪೌಡ್ರ್ ಬಂದುಬಿಟ್ಟು ಬ್ರೂ ಗ್ರೀನ್ ಲೇಬಲ್ ಬಳಸ್ತೀನಿ, ಚೆನ್ನಾಗಿರುತ್ತೆ. ಈಗ ಮಹತ್ತು ಸ್ಕೂಲ್ಗೆ ಬುಕ್ಸು ಸಬ್ಮಿಟ್ ಮಾಡಬೇಕು, ಹಾಗಾಗಿ ಎಲ್ಲ ತೊಗೊಳ್ತಾ ಇದ್ದಾನೆ ಟೆಕ್ಸ್ಟ್ ಬುಕ್ ಎಲ್ಲನ. ನೈಟೆಲ್ಲ ಬೈಂಡಿಂಗ್ ಹಾಕಿಸ್ಕೊಂಡ. ಈಗ ಇವತ್ತು ಕಲರ್ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಇವನಿಗೆ ಸ್ವಲ್ಪ ದೊಡ್ಡದು ಕೊಟ್ಟಿದ್ದಾರೆ ಡ್ರೆಸ್ಸು, ತುಂಬ ದೊಡ್ಡದಾಗುತ್ತೆ, ಹಂಗಾಗಿ ಕಲರ್ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಮತ್ತೆ ಅವು ಇಟ್ಕೊಂಡ್ರೆ ರಿಟರ್ನ್ ಕೊಡೋಕ್ಕಾಗಲ್ಲ, ಹಾಗಾಗಿ ಕಲರ್ ಡ್ರೆಸ್ಸೇ ಹಾಕ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಪ್ರೀತಿಯವರಪ್ಪ ಬಂದ ತಕ್ಷಣ ರಪ್ಪನ ಹತ್ರ ಹೋಗ್ಬಿಡ್ತಾನೆ. ನಾವು ಯಾರೂ ಅವನಿಗೆ ಗೊತ್ತೇ ಇರಲ್ಲ ರಪ್ಪ ಬಂದರೆ ಮಾತ್ರ. ಈಗ ಮಹತ್ತನ್ ಸಹ ಸ್ಕೂಲಿಗೆ ಬಿಡೋಕ್ಕೆ ಹೋದರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳು.